ಸಣ್ಣ ಪುಟ್ಟ ಭೂಮಿ ಹೊಂದಿರುವ ರೈತರು ಕೋಳಿ ಸಾಕಾಣಿಕೆಯೇ ಜೀವನಾಧಾರ ಮಾಡಿಕೊಂಡಿದ್ದರು. ಇತ್ತೀಚಿನ ದಿನಗಳಲ್ಲಿ ಆ ಕೋಳಿ ಕಂಪನಿಗಳೇ ರೈತರ ಬೆನ್ನಿಗೆ ಚೂರಿ ಹಾಕಿದಂತೆ ವರ್ತಿಸುತ್ತಿವೆ ಎಂಬ ಆರೋಪ ಕೇಳಿಬಂದಿದೆ. ಕಂಪನಿಗಳು ಮೊದಲು ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇವೆ ಎಂದು ಆಶ್ವಾಸನೆ ನೀಡಿದ್ದರು. ಈಗ ಒಪ್ಪಂದದ ಹೆಸರಿನಲ್ಲಿ ದರ ಕಟ್ಟಿ ರೈತರ ಶ್ರಮಕ್ಕೆ ತಕ್ಕ ನ್ಯಾಯ ಕೊಡುತ್ತಿಲ್ಲವೆಂಬ ಅಸಮಾಧಾನ ವ್ಯಕ್ತವಾಗಿದೆ. ಕೋಳಿ ಸಾಕಲು ಸುಮಾರು 46ರಿಂದ 48 ದಿನಗಳ ಕಾಲ ಹತ್ತಾರು ಜನರ ಶ್ರಮ ಬೇಕಾಗುತ್ತದೆ. ಇದಕ್ಕಾಗಿ ಕಂಪನಿ ನೀಡುವ ಧಾನ್ಯ, ಔಷಧಿ ಹಾಗೂ ಪ್ರತಿ ಕೋಳಿಗೆ ನಿಗದಿಪಡಿಸಿದ ವೆಚ್ಚವನ್ನು ರೈತರು ತಮ್ಮ ಖರ್ಚಿನಿಂದಲೇ ಭರಿಸಬೇಕಾಗಿದೆ. ಕೊನೆಯಲ್ಲಿ ಕಂಪನಿಯ ವಾಹನಗಳು ಬಂದು ಕೋಳಿಗಳನ್ನು ಸಾಗಿಸುವಾಗ ದರ ಕಡಿಮೆ ನೀಡಿದ ಬಗ್ಗೆ ಕೇಳಿದರೆ ನಮ್ಮ ಬಳಿ ಕೇಳಬೇಡಿ, ಕಂಪನಿಯವರ ಬಳಿ ಹೋಗಿ ಕೇಳಿ ಎಂದು ಉತ್ತರಿಸುತ್ತಾರೆ ಎಂದು ರೈತರು ಆರೋಪಿಸಿದರು.
ಕರ್ನಾಟಕ ರಾಜ್ಯ ಕೋಳಿ ಸಾಕಾಣಿಕೆದಾರ ರೈತರ ಕ್ಷೇಮಾಭಿವೃದ್ಧಿ ಸಂಘ. ನಾವು ಇಲ್ಲಿ ಸೇರಿರೋದು ಎಲ್ಲ ಕೋಳಿ ಸಾಕಾಣಿಕೆ ರೈತರು. ಹಲವಾರು ವರ್ಷಗಳಿಂದ ನಾವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಏನು ಒಳ್ಳೆ ರೇಟ್ ಆಗಲಿ ಏನಾಗಲಿ ಸಿಗ್ತಾ ಇಲ್ಲ. ಕಂಪ್ನಿಗಳಲ್ಲಿ ಇಂಟಿಗ್ರೇಷನ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ನಮಗೆ ಯಾವುದೇ ರೀತಿ ಬೆಂಬಲ ಇಲ್ಲ ಅಥವಾ ಯಾವುದೇ ಡಿಪಾರ್ಟ್ಮೆಂಟ್ಗೂ ನಮ್ಮನ್ನ ಸೇರಿಸ್ಕೊಳ್ತಾ ಇಲ್ಲ. ಸೊ ಆಕ್ಚುಲಿ 1961ನಲ್ಲಿ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ಕೃಷಿ ಅಂತ ಆವಾಗಲೇ ಕನ್ಸಿಡರ್ ಮಾಡಿದ್ದಾರೆ. ಕೃಷಿಗೆ ಮಾಡಿದರೆ ಹೊರತು ಈ ಕೋಳಿ ಸಾಕಾಣಿಕೆದಾರರ ಬಗ್ಗೆ ಯಾವುದೇ ಕಾಳಜಿ ವಹಿಸ್ತಾ ಇಲ್ಲ.
ಈ ಸ್ಥಿತಿಯಿಂದ ಸಂಕಷ್ಟಕ್ಕೆ ಸಿಲುಕಿರುವ ರೈತರು ತಾವು ಭವಿಷ್ಯದಲ್ಲಿ ಏನು ಮಾಡಬೇಕೆಂಬ ಗೊಂದಲಕ್ಕೆ ಸಿಲುಕಿದ್ದು, ಖಾಸಗಿ ಕಂಪನಿಗಳ ವಿರುದ್ಧ ತಹಸೀಲ್ದಾರ್ ಹಾಗೂ ತಾಲೂಕು ಮಟ್ಟದ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದ್ದಾರೆ. Satish Babu, CTV news, Gudibande.